ಈ ಬಾರಿ Bigg Boss ಮನೆಗೆ ಹೋಗೋರು ಯಾರು? ಗ್ಯಾರಂಟಿ ನ್ಯೂಸ್‌ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಹೆಸರು ರಿವೀಲ್ ಮಾಡ್ತಾ ಇದ್ದೀವಿ. ಸೀರಿಯಲ್ ನಟ ಅಭಿಷೇಕ್, ಕಾಮಿಡಿ ಕಿಲಾಡಿ ಖ್ಯಾತಿಯ ಚಂದ್ರಪ್ರಭಾ, ಹತ್ತೊಂಬತ್ತು ಮಂದಿ ಕಂಟೆಸ್ಟೆಂಟ್ಗಳ ಹೆಸರು ನಿಮ್ಮ ಗ್ಯಾರಂಟಿ ನ್ಯೂಸ್‌ನಲ್ಲಿ ರಿವೀಲ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಮನೆ ಹೇಗಿರುತ್ತೆ ಅನ್ನುವಂತಹ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಅರಮನೆಯ ಥೀಮ್ನಲ್ಲಿ ಈ ಬಾರಿಯ Bigg Boss ಸೀಸನ್ ಹನ್ನೆರಡರ ಮನೆ ಕಂಗೊಳಿಸ್ತಾ ಇದೆ. ಮತ್ತೊಂದು ಕಡೆ ಯಾರ್ಯಾರು ಹೋಗ್ತಾರೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದನ್ನು ತೋರಿಸ್ತಾ ಇದೀವಿ ನೋಡಿ. ಆ, ನಟ ಅಭಿಷೇಕ್ ಅವರು, ಆಮೇಲೆ ಕಾಮಿಡಿ ಕಿಲಾಡಿ ಖ್ಯಾತಿಯ ಚಂದ್ರಪ್ರಭಾ, ನಟ ಕಾಕ್ರೋಚ್ ಸುಧಿ, ಸೀರಿಯಲ್ ನಟ ಧನುಷ್, ನಟಿ ಅಶ್ವಿನಿ ಎಸ್ ಎನ್, ಗಿಲ್ಲಿ ನಟ, ಆಂಕರ್ ಜಾಹ್ನವಿ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗಿದ್ದಾರೆ. ನಟಿ ಕಾವ್ಯ, ಯೂಟ್ಯೂಬರ್ ಮಲ್ಲಮ್ಮ ಕೂಡ ದೊಡ್ಡ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಟಿ ಮಂಜು ಭಾಷಿಣಿ, ಮಂಜು ಭಾಷಿಣಿ ಅಂತ ಅಂದರೆ ಬಹುಶಃ ಒಂದು ಕ್ಷಣ ಯಾರಿಗೂ ಗೊತ್ತಾಗಲ್ಲ, ಯಾಕಂತಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಮಾಡಿದ್ದಾರೆ. ಆಮೇಲೆ ಹಿಂದೆಲ್ಲ ಭಾಳ ಫೇಮಸ್ ಆದಂಥ ಸೀರಿಯಲ್ಲು ಸಿಲಿಲಲ್ಲಿ ಧಾರಾವಾಹಿಯಲ್ಲಿ ಲಲಿತಾಂಬ ಅನ್ನುವಂಥ ಕ್ಯಾರೆಕ್ಟರ್ನ ಮಾಡ್ತಾಯಿದ್ರು, ಭಾಳ ಫೇಮಸ್ ಆಗಿದ್ರು, ಅವರು ಹೋಗ್ತಾ ಇದ್ದಾರೆ. ಆಮೇಲೆ ರಶಿಕಾಗೂ ಕೂಡ Bigg Boss ಚಾನ್ಸ್ ಸಿಕ್ಕಿದೆ ಈ ಬಾರಿ. ಡಾಗ್ ಸತೀಶು, ನಟಿ ಸ್ಪಂದನ, ಕರವೇ ಅಶ್ವಿನಿ ಗೌಡ, ಕರಿಬಸಪ್ಪ, ರಕ್ಷಿತಾ, ಮಾಳು ನಿಪ್ಪನಾಳು, ಅಮಿತ್ ಪವಾರು, ನಟ ಧ್ರುವಂತ್ ಕೂಡ ಈ ಬಾರಿ Bigg Boss ಮನೆಗೆ ಹೋಗ್ತಾ ಇದ್ದಾರೆ. ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ಗಳು ಇವರೇನೆ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ Bigg Boss ಹೊಸ ಸೀಸನ್ ಆರಂಭ ಆಗೋದಕ್ಕೆ ಈಗೇನು ಕೆಲವೇ ಕ್ಷಣಗಳು, ಗಂಟೆಗಳಷ್ಟೇ ಬಾಕಿ ಇದೆ. ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ. ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ Bigg Boss ಸೀಸನ್ ಹನ್ನೆರಡು. ಆಮೇಲೆ ಹೇಗಿರುತ್ತೆ ಮನೆ ಅಂತ, ಯಾಕಂತಂದರೆ ಪ್ರತಿ ಬಾರಿ ಕೂಡ ಒಂದಲ್ಲ ಒಂದು ಥೀಮ್ ಇಟ್ಕೊಂಡು ಮನೇನ ರೆಡಿ ಮಾಡ್ತಾರೆ. ಅದೇ ಥರ ಈ ಬಾರಿ ಹೇಗಿರುತ್ತೆ ಅಂತ, ಈಗ ರಿಚ್ ಆಗಿರುವಂಥ ಕರ್ನಾಟಕದ ಚಿತ್ರಣವನ್ನು ಒಂದೇ ಜಾಗದಲ್ಲಿ ಸ್ಕೆಚ್ ಹಾಕಿದ್ರೆ ಹೇಗಿರುತ್ತೆ ಅಂತೇಳಿ, ಅರಮನೆ ಉಳಿಸ್ಕೊಳ್ಳೋದಕ್ಕೆ ರಾಜರು ಹೇಗೆ ಯುದ್ಧ ಮಾಡ್ತಾ ಇದ್ರಲ್ಲ, ಅದೇ ರೀತಿಯಾಗಿ ಈ ಬಾರಿಯ ದೊಡ್ಡ ಮನೆಯಲ್ಲಿ ಉಳ್ಕೋಬೇಕು ಅಂತ ಅಂದರೆ ಒಂದಷ್ಟು ಯುದ್ಧಗಳು ನಡೆಯುತ್ತೆ ಸಹಜವಾಗಿ. ಅಸಲಿ ಯುದ್ಧ ಈಗ ಶುರು ಅಂತ ಒಂದು ಪ್ರೋಮೋ ರಿವೀಲ್ ಆಗಿತ್ತು. ಆ ಪ್ರೋಮೋದಲ್ಲಿ ಈ ಬಾರಿಯ Bigg boss ಮನೆ ಹೇಗಿರುತ್ತೆ ಅಂತ. ಆಮೇಲೆ ಲಿಸ್ಟ್ ಕೂಡ ನಾವು ನಿಮಗೆ ತೋರಿಸ್ತೇನೆ ನೋಡಿ. ಕಾವ್ಯ ಶೈವ, ಕೊತ್ತಲವಾಡಿಯ ನಟಿ, ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದ್ದಂತಹ ಕೊತ್ತಲವಾಡಿ ಸಿನಿಮಾದ ನಟಿ ಕಾವ್ಯ ಅವರು ಹೋಗ್ತಾ ಇದ್ದಾರೆ. ಇನ್ನು ಕಿರುತೆರೆ ನಟ ಧನುಷ್, ಪುಟ್ಟಕ್ಕನ ಮಕ್ಕಳು ಗೀತಾ ಸೀರಿಯಲ್ನಲ್ಲಿ ಅಭಿನಯಿಸಿದ್ದಾರೆ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಧನುಷ್ ಅವರು ಕೂಡ ಕಾಣಿಸ್ಕೊಳ್ತಾರೆ. ಇತ್ತೀಚೆಗಷ್ಟೇ ಮದುವೆ ಕೂಡ ಆಗಿದ್ರು ಧನುಷ್ ಅವರು. ಸೊ ಹಾಗಾಗಿ ಸೀರಿಯಲ್ಗಳಲ್ಲಿ ನೋಡಿರ್ತೀರಿ ಆಲ್ಮೋಸ್ಟ್. ಆಮೇಲೆ dance Karnataka dance D K D ಶೋನಲ್ಲೂ ಕೂಡ ಇವರು ಭಾಗಿಯಾಗಿದ್ರು. ಪುಟ್ಟಕ್ಕನ ಮಕ್ಕಳು ಸೇರಿದಂತೆ ಗೀತಾ ಸೀರಿಯಲಲ್ಲೂ ಕೂಡ ಇವರು ಬಣ್ಣ ಹಚ್ಚಿದ್ದಾರೆ, ಅನೇಕ ಜನರಿಗೆ ಗೊತ್ತಿದೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಧನುಷ್ ಅವರು ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ನಟಿ ಕಾವ್ಯ, ಕೊತ್ತಲವಾಡಿ ಸಿನಿಮಾ ಏನಿದೆ ಅದರಲ್ಲಿ ಇತ್ತೀಚೆಗೆ ಬಿಡುಗಡೆಯಾದಂಥ ಸಿನಿಮಾ ಅದು. ಆ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಆಮೇಲೆ ಕಾಕ್ರೋಚ್ ಸುಧಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಭಾಳ ಫೇಮಸ್ ಆದಂಥ ನಟ ಇವರು. ವಿಲನ್ ಪಾತ್ರಗಳಲ್ಲಿ ಹೆಚ್ಚು ಗಮನ ಸೆಳೆಯುವಂತಹ ಕಾಕ್ರೋಚ್ ಸುಧಿ ಮೊದಲಿಗೆ ಒಂದು ಮಾಸ್ಕ್ ಹಾಕ್ಕೊಂಡು ಮಾಸ್ಕ್ ಮ್ಯಾನ್ ಥರ ಎಂಟ್ರಿ ಕೊಡ್ತಾರೆ. ಅದರಲ್ಲಿ ನಾನು ಭಾಳ ವೈಲೆಂಟು, ಅರೋಗೆಂಟ್ ಅಂತಲೇ ಹೇಳ್ಕೊಂಡು ಒಂದು ವಿಡಿಯೋ ಬಿಟ್ಟಿದ್ರು. ಆಮೇಲೆ ಗಿಲ್ಲಿ ನಟ, ಇವರು ಕೂಡ ಕಾಮಿಡಿ ಕಿಲಾಡಿ ಖ್ಯಾತಿಯ ಪ್ರತಿಭೆ, ಎಲ್ರಿಗೂ ಕೂಡ ಗೊತ್ತು. ತಮ್ಮ ಡೈಲಾಗ್ಗಳ ಮೂಲಕ, ಹಾಸ್ಯ ಹಾಸ್ಯದ ಮೂಲಕ ಎಲ್ಲರನ್ನು ನಕ್ಕಿ ನಲಿಸ್ತಾರೆ. ಮಂಡ್ಯದ ಮಳವಳ್ಳಿಯ ಗಿಲ್ಲಿ ನಟರಾಜ್ ಅವರು ಕೂಡ Bigg boss ಮನೆಗೆ ಹೋಗ್ತಾ ಇದ್ದಾರೆ. ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲೂ ಕೂಡ ಕಾಮಿಡಿಯ ಮಿಂಚು ಹರಿಸಿದ್ದಂತಹ ನಟ ಈಗ Bigg boss ಮನೇಲಿ ಹೇಗಿರುತ್ತೆ, ಇವ್ರನ್ನೆಲ್ಲ ಒಂದು ಜಾಗದಲ್ಲಿ ಬಿಟ್ಟಂಥ ಸಂದರ್ಭದಲ್ಲಿ. ಆಮೇಲೆ dog breeder Satish, dog Satish ಅಂತಾನೆ ಫೇಮಸ್. ಇಪ್ಪತ್ತು ಕೋಟಿ ಐವತ್ತು ಕೋಟಿ ನಾಯಿ ಅಂತ ಸುಳ್ಳು ಹೇಳ್ಕೊಂಡು ಭಾಳ ಫೇಮಸ್ ಆದಂಥ ವ್ಯಕ್ತಿ ಇವರು ಸತೀಶ್ ಅವರು. ಇಡೀ ದಾಳಿ ಬಳಿಕ ಸುಳ್ಳು ಅಂತ ಒಪ್ಕೋತಾರೆ. ಅದಕ್ಕೆ ಮುಂಚೆ ಎಲ್ಲ ಏನಪ್ಪ ಇಂಥ ಒಳ್ಳೆ ಬ್ರೀಡ್ಗಳನ್ನ ಇಟ್ಕೊಂಡಿದ್ದಾರೆ ಅಂತೇಳಿ ವಿಶ್ವದ ಅಪರೂಪದ ನಾಯಿಗಳಿದೆ ಅಂತ ಬುರುಡೆ ಬಿಟ್ಟಿದ್ದಂತಹ ಡಾಗ್ ಸತೀಶ್ ಈಗ Bigg boss ಮನೆಗೆ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಹಾಸ್ಯ ಕಲಾವಿದ ಇವರು ಕೂಡ ಎಲ್ರಿಗೂ ಗೊತ್ತೇ ಇದೆ, ಚಂದ್ರಪ್ರಭಾ ಅವರು. ಕಾಮಿಡಿ ಶೋಗಳ ಮೂಲಕ ಎಲ್ಲರನ್ನ ನಕ್ಕಿ ನಲಿಸ್ತಾ ಇದ್ರು. ಮಜಾ ಭಾರತ ಆಗಿರ್ಬೋದು, ಗಿಚ್ಚಿ ಗಿಲಿ ಗಿಲಿ ಶೋನಲ್ಲಿ ಇವ್ರಿಗೆ ಈ ಹೆಸರು ಬರುತ್ತೆ. ಕಿರುತೆರೆಗೆ ಬರೋಕ್ಕೂ ಮುನ್ನ ಗಾರೆ ಕೆಲಸ ಮಾಡ್ಕೊಂಡಿರ್ತಾರೆ ಚಂದ್ರಪ್ರಭಾ ಅವರು. ಅಂದರೆ ಭಾಳ ಕಷ್ಟಪಟ್ಟಿರ್ತಾರೆ ಈ ಸ್ಟೇಜಿಗೆ ಬರೋದಕ್ಕೆ. ಆಮೇಲೆ ಇನ್ನೊಂದು ವಿಚಾರ, ನಿರೂಪಕಿ ಜಾಹ್ನವಿ ಅವರು, ಅವರು ಕೂಡ ಎಲ್ರಿಗೂ ಗೊತ್ತು. ನ್ಯೂಸ್ ಚಾನೆಲ್ಗಳಲ್ಲಿ ನಿರೂಪಕಿಯಾಗಿದ್ದರು. ಗಿಚ್ಚ ಗಿಲಿಗಿಲಿ, ನಮ್ಮಮ್ಮ ಸೂಪರ್ ಸ್ಟಾರ್ ಶೋಗಳಲ್ಲೂ ಕೂಡ ಅವರು ಭಾಗಿಯಾಗಿದ್ದರು. ಅಧಿಪತ್ರ ಸಿನಿಮಾದಲ್ಲಿ ಕೂಡ ಅವರು ಬಣ್ಣ ಹಚ್ಚಿದ್ದಾರೆ. ಅವರು ಕೂಡ ಈ ಬಾರಿಯ Bigg boss ಸೀಸನ್ ಹನ್ನೆರಡರ ಮನೆಗೆ ಹೋಗ್ತಾ ಇದ್ದಾರೆ. ಆಮೇಲೆ ಮಲ್ಲಮ್ಮ ಯೂಟ್ಯೂಬರ್, ಉತ್ತರ ಕರ್ನಾಟಕದಲ್ಲಿ ಮಲ್ಲಮ್ಮ ಫುಲ್ ಫೇಮಸ್ಸು. ಆ ಭಾಗದಲ್ಲಿ ಇಂಥವ್ರಿಗೆ ಗೊತ್ತೇ ಇಲ್ಲ ಅನ್ನಂಗಿಲ್ಲ. ಮುಗ್ಧ ರೀಲ್ಸ್ಗಳಿಂದ ಫೇಮಸ್ ಆಗಿರುವಂತಹ ಯೂಟ್ಯೂಬರ್, ಉತ್ತರ ಕರ್ನಾಟಕದಲ್ಲಿ ಬಹಳ ಜನಪ್ರಿಯತೆ ಇದೆ. ಆಮೇಲೆ ಮಂಜು ಭಾಷಿಣಿ, ಹಿರಿಯ ನಟಿ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮೂಲಕ ಜನಪ್ರಿಯ.
ಹೆಸರನ್ನು ಪಡ್ಕೊಂಡಿದ್ದಾರೆ. ಬಂಗಾರಮ್ಮ ಎಂಬ ನೆಗೆಟಿವ್ ಶೇಡ್ನಲ್ಲಿ ಎಲ್ಲರನ್ನ ಹಿಡಿದಿಟ್ಕೊಳ್ಳುವಂಥ ಕ್ಯಾರೆಕ್ಟರ್ ಅವ್ರದ್ದು. ಸಿಲಿಲಲ್ಲಿ ಇದನ್ನು ಕೂಡ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸಮಾಜ ಸೇವಕಿ, ನನ್ನ ನಂಬಿ ಪ್ಲೀಸ್ ಪ್ಲೀಸ್ ಅನ್ನುವಂಥ ಡೈಲಾಗ್ ಇದೆಯಲ್ಲ, ಅದು ಇವತ್ತಿಗೂ ಕೂಡ ಎವರ್ಗ್ರೀನ್ ಡೈಲಾಗ್ ಅದು. ಸಿಲ್ಲಿಲಲ್ಲಿ ಡಾಕ್ಟರ್ ವಿಠಲ್ ರಾವ್ ಅವರ ಹೆಂಡತಿಯ ಪಾತ್ರವನ್ನು ಮಾಡ್ತಾ ಇದ್ದಂತಹ ಹಿರಿಯ ನಟಿ ಮಂಜು ಭಾಷಿಣಿಯವರು ಕೂಡ ಈ ಬಾರಿಯ Bigg boss ಮನೆಗೆ ಹೋಗ್ತಾ ಇದ್ದಾರೆ. ಆಮೇಲೆ ಅಭಿಷೇಕ್ ಶ್ರೀಕಾಂತ್ ಕಿರುತೆರೆ ನಟ, ಇವರು ಕೂಡ ಸೀರಿಯಲ್ ಆಕ್ಟರ್, ಅನೇಕ ಧಾರಾವಾಹಿಗಳನ್ನು ಮಾಡಿದ್ದಾರೆ, ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ ಅನುಭವ ಇದೆ ಇವರಿಗೆ. ಬೆಂಗಳೂರಲ್ಲಿ ಅವರು ಹುಟ್ಟಿ ಬೆಳೆದಿದ್ದಲ್ಲ, ಬೆಂಗಳೂರಲ್ಲೇ. ಆಮೇಲೆ ಬಿಷಪ್ ಕಾಟನ್ ಬಾಯ್ಸ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಅದಾದಮೇಲೆ ಶಾಂತಂ ಪಾಪಂ ಸೀರಿಯಲ್ನಲ್ಲಿ ಮೊದಲ ಬಾರಿಗೆ ಬಣ್ಣ ಹಚ್ಚುತ್ತಾರೆ. ಅದೇ ಫಸ್ಟ್ ಟೈಮ್ ಅವರು ಶಾಂತಂ ಪಾಪಂ ಸೀರಿಯಲ್ನಲ್ಲಿ. ವಧು ಧಾರಾವಾಹಿ ನಾಯಕ ನಟ ಅಭಿಷೇಕ್ ಶ್ರೀಕಾಂತ್ ಅವರು ಕೂಡ ಈ ಬಾರಿಯ Bigg boss ಮನೆಗೆ ಹೋಗ್ತಾ ಇದ್ದಾರೆ. ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿರುವಂತಹ ಅನುಭವ ಇವರಿಗಿದೆ. ಹೀಗೆ ಎಲ್ಲರ ಅಭಿಷೇಕು, ಕಿರುತೆರೆ ನಟ, ಆಮೇಲೆ ಕಾವ್ಯ ಶೈವ ಅವರು, ಅದರ ಜೊತೆಗೆ ಗಿಲ್ಲಿ ನಟ, ಕಾಕ್ರೋಚ್ ಸುಧಿ, ಆಮೇಲೆ ಡಾಗ್ ಸತೀಶು, ಯೂಟ್ಯೂಬರ್ ಮಲ್ಲಮ್ಮ, ಹೀಗೆ ಇವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಫೇಮಸ್ ಆದಂಥವ್ರು. ಆಮೇಲೆ ಸೀರಿಯಲ್ಗಳಲ್ಲೆಲ್ಲ ನೋಡಿರ್ತೀವಿ, ಸಿನಿಮಾಗಳಲ್ಲೂ ಕೂಡ ಬಣ್ಣ ಹಚ್ಚಿರ್ತಾರೆ. ಹೀಗೆ ಪ್ರತಿ ಬಾರಿ ಕೂಡ Bigg boss ಮನೆಗೆ ಬರುವಂತಹ ಕಂಟೆಸ್ಟೆಂಟ್ಗಳಿಂದಲೂ ಕೂಡ ಒಂದಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ, ಯಾಕೆ ಈ ಬಾರಿಯ ಸೀಸನನ್ನು ನೋಡಬೇಕು ಅಂತ. ಇಂಥವ್ರಿದ್ರೆ ಭಾಳ ಮಜಾ ಇರುತ್ತೆ ನೋಡೋದಕ್ಕೆ. ಯಾಕಂತಂದರೆ ಎಷ್ಟೋ ಸಲ ಕಂಟೆಸ್ಟೆಂಟ್ಗಳು ಇರಲಿಲ್ಲ ಅಂತ ಅಂದರೆ, ಅಂದರೆ ಆ ಥರ ಹೈಪ್ ಕೊಡುವಂಥ ಕಂಟೆಸ್ಟೆಂಟ್ಗಳು ಭಾಗಿಯಾಗಲಿಲ್ಲ ಅಂತಂದರೆ, ಶೋನಲ್ಲಿ ಹೋಗಲಿಲ್ಲ ಅಂತ ಅಂದರೆ ಜನ ನೋಡಲ್ಲ, ಒಂಥರ ಸಪ್ಪೆ ಆಗಿಬಿಡುತ್ತೆ ಶೋ. ಹಾಗಾಗಿ ಆ ಕಂಟೆಸ್ಟೆಂಟ್ಗಳನ್ನು ಚೂಸ್ ಮಾಡುವಂಥ ವಿಚಾರದಲ್ಲೂ ಕೂಡ Bigg boss ಭಾಳಷ್ಟು ಯೋಚನೆ ಮಾಡಿ ಅಳೆದು ತೂಗು ಹೆಜ್ಜೆ ಇಡುತ್ತೆ. ಸೊ ಅಲ್ಲಿ ತಗೊಂಡು ಬಂದು ಬಿಡುವಂಥ ಕ್ಯಾರೆಕ್ಟರ್ಗಳಿರುತ್ತಲ್ಲ, ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂಥ ಕ್ಯಾರೆಕ್ಟರ್ ಇರುತ್ತೆ. ಒಬ್ಬರು ಭಾಳ ಕೋಪ ಬರುತ್ತೆ, ಒಬ್ರಿಗೆ ಬೇಗ ಅಳು ಬರುತ್ತೆ. ಈ ಥರ ಎಲ್ಲ ಕ್ಯಾರೆಕ್ಟರ್ಗಳನ್ನ ಒಂದು ಜಾಗದಲ್ಲಿ ಕರ್ಕೊಂಡು ಹೋಗಿ ಬಿಟ್ಟಂಥ ಸಂದರ್ಭದಲ್ಲಿ ಅವರ ವ್ಯಕ್ತಿತ್ವ ಎಂಥದ್ದು, ಹೇಗಿರ್ತಾರೆ, ಹೇಗೆ ಸರ್ವೈವ್ ಆಗ್ತಾರೆ, ಟಾಸ್ಕ್ಗಳಲ್ಲಿ ಹೇಗೆ ಭಾಗಿಯಾಗ್ತಾರೆ. ಆಮೇಲೆ ಒಂದು ವಿಚಾರ ಭಾಳ ಇಂಟ್ರೆಸ್ಟ್ ಇರುವಂಥದ್ದು, ಈ ಬಾರಿಯ ಸೀಸನ್ ಹನ್ನೆರಡು ಭಾಳ ಡಿಫ್ರೆಂಟ್ ಆಗಿರುತ್ತೆ ಅನ್ನುವಂಥ ಸೂಚನೆಯನ್ನು ಮೊದಲಿಂದಲೂ ಕೂಡ ಸುದೀಪ್ ಅವರು ಪ್ರೋಮೋಗಳ ಮೂಲಕ ಕೊಟ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಿರೀಕ್ಷೆ ದುಪ್ಪಟ್ಟಾಗಿದೆ. ಮೊದಲಿಗೆ ಯಾವಾಗ ಹನ್ನೊಂದನೇ ಸೀಸನ್ ಮುಗಿದ ಮೇಲೆ ನೆಕ್ಸ್ಟ್ ಸೀಸನ್ ನಾನು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ, ಎಲ್ರಿಗೂ ಒಂಥರ ಹಾರ್ಟ್ ಬ್ರೇಕ್ ಆಗಿತ್ತು ಅಭಿಮಾನಿಗಳಿಗೆ. ಏನಪ್ಪ ಬಿಗ್ ಬಾಸಲ್ಲಿ ಸುದೀಪ್ ಅವರು ಇಲ್ಲ ಅಂತಂದರೆ Bigg boss ಯಾರು ನೋಡ್ತಾರೆ ಅನ್ನುವಂಥ ಲೆವೆಲಿಗೆ ಬಂದಿತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ಕೊಡ್ತಾರೆ ನಮ್ಮ ಫಿಲಿಂ ರಿಪೋರ್ಟರ್ ಕೀರ್ತಿ ಪಾಟೀಲ್. ಕೀರ್ತಿ, ಈಗ Bigg boss ಮನೆಗೆ ಹೋಗ್ತಾ ಇರುವಂತಹ ಕಂಟೆಸ್ಟೆಂಟ್ಗಳ ಹೆಸರು ರಿವೀಲ್ ಆಗಿದೆ. ಆಮೇಲೆ ಈ ಬಾರಿ ಸ್ವಲ್ಪ ವಿಭಿನ್ನವಾಗಿರುತ್ತೆ ಸೀಸನ್ ಅನ್ನುವಂಥದ್ದನ್ನು ಮೊದಲಿಂದಲೂ ಕೂಡ ಪ್ರೋಮೋಗಳ ಮೂಲಕ ಸುದೀಪ್ ಅವರು ಹೇಳ್ತಾ ಬರ್ತಾ ಇದ್ರು. ಮಾಹಿತಿ ಕೊಡೋದಾದ್ರೆ ಕೀರ್ತಿ.
ಪ್ರಭು, ಕಳೆದ ಒಂದು ವಾರದಿಂದ ಈಗಾಗಲೇ Bigg boss ಹವಾ ಶುರುವಾಗಿರುವಂತದ್ದು. ಅದರಲ್ಲೂ ಸಹ Bigg boss ಅಂದಿದ ತಕ್ಷಣ ಎಲ್ಲರೂ ಸಹ ಇಷ್ಟಪಟ್ರು ಇಷ್ಟಪಡದೇ ಇದ್ರು ಸಹ ಅದನ್ನ ಬೈಕೊಂಡಾದ್ರೂ ಪರವಾಗಿಲ್ಲ, Bigg boss ಶೋನ ನೋಡುವಂತಹವರು ಇದ್ದಾರೆ. ಜೊತೆಗೆ ಒಂದ್ ರೀತಿ ಪ್ರಿಡಿಕ್ಟ್ ಮಾಡುವಂತವ್ರು ಇದ್ದಾರೆ. ಕೊನೆ ಅಂದ್ರೆ ಒಂದು ಎರಡೂವರೆ ತಿಂಗಳು ಏನಿದೆ ಸಸ್ಟೈನ್ ಆಗುವಂತದ್ದು ಇರಬಹುದು, ಒಳಗಡೆ ಇರುವಂತಹ ಸ್ಪರ್ಧಿಗಳು ಸರ್ವೈವ್ ಆಗುವಂತದ್ದು, ಇಲ್ಲಿ ಹೊರಗಡೆ ಕೂತಿರುವಂತಹ Bigg boss ಪ್ರಿಯರು ಅಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ಇವರು ಗೆಸ್ಸಿಂಗ್ ಮಾಡುವಂತದ್ದು. ಸೊ ಒಂದಷ್ಟು ಟಾಸ್ಕ್ ಗಳಿರಬಹುದು ಮನೆ ಒಳಗಡೆ. ಅದರಲ್ಲೂ ಸಹ ಈ ಬಾರಿ ಮನೆ ಥೀಮ್ ತುಂಬಾ ವಿಭಿನ್ನವಾಗಿ ಮಾಡಿರುವಂತದ್ದು. ಮೈಸೂರಿನಲ್ಲಿ ದಸರಾ ಕೂಡ ನಡೀತಾ ಇದೆ, ಆ ಅದ್ದೂರಿತನವನ್ನ ಇಲ್ಲಿ ತೋರ್ಸಿರುವಂತದ್ದು, ಆ ಪರಂಪರೆ ಇರ್ಬೋದು, ಪ್ರತಿಯೊಂದನ್ನ ಅಲ್ಲಿ ನಾವು ನೋಡೋ ನೋಡುವಂತದ್ದು. ಪ್ರೋಮೋ ನಿನ್ನೆ ಅಷ್ಟೇ ಬಿಡುಗಡೆ ಆಗಿತ್ತು. ಇನ್ನು ಇವತ್ತು ಸುದೀಪ್ ಅವರು ಸಹ ಟ್ವೀಟ್ ಮಾಡಿದ್ದಾರೆ, Bigg boss ಇನ್ನೇನು ಶುರುವಾಯಿತು, ಕಂಟ್ರೆಸ್ಟ್ ಕಂಟೆಸ್ಟೆಂಟ್ಸ್ ಯಾರ್ಯಾರಿದ್ದಾರೆ, ಸ್ಪರ್ಧಿಗಳು ಎಲ್ಲರೂ ಸಹ ಇಂಟ್ರೆಸ್ಟ್ ತುಂಬಾ ತೋರಿಸ್ತಾ ಇದ್ದಾರೆ, ನನಗೂ ಖುಷಿ ಆಗ್ತಿದೆ ಅನ್ನುವಂಥದ್ದನ್ನ ಅವರು ಈಗಾಗಲೇ ತಮ್ಮ ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಅವರು ಟ್ವೀಟ್ ಮಾಡಿರುವಂತದ್ದು ನಾವು ನೋಡ್ಬೋದು. ಒಂದಷ್ಟು ಇಂಟ್ರೆಸ್ಟಿಂಗ್ ಸ್ಪರ್ಧಿಗಳು ಸಹ ಈ ಬಾರಿ Bigg boss ಮನೆ ಒಳಗಡೆ ಇರುವಂತದ್ದು. ಆದ್ರೆ Bigg boss ಮನೆ ಒಳಗಡೆ ಹೋದಾದ್ಮೇಲೆ ಹೆಚ್ಚಿನದಾಗಿ ನಾವು ನೋಡುವಂತದ್ದಾದ್ರೆ ಈ ಕಳೆದ ಬಾರಿ Bigg boss ನಲ್ಲೂ ಸಹ ಅದ ಅದ್ರ ಆಚೆ ನಡೆದಂತಹ Bigg boss ನಲ್ಲೂ ಸಹ ಕಂಟೆಸ್ಟೆಂಟ್ಸ್ ಮನೆ ಒಳಗಡೆ ಹೋದಾದ್ಮೇಲೆ ಅವರ ಹಿಂದೆ ಮಾಡಿದ ಮಾಡಿರುವಂತಹ ಒಂದಷ್ಟು ವಿವಾದಗಳಿರಬಹುದು. ಅಂದ್ರೆ ಲಾಸ್ಟ್ ಟೈಮ್ ಮೋಕ್ಷಿತ ಪೈ ಅವರ ವಿವಾದ ಇರಬಹುದು, ಅವು ಅದು ಹೊರಗಡೆ ಬಂತು. ಹಾಗೆ ಈ ಬಾರಿ Bigg boss ಮನೆ ಒಳಗಡೆ ಹೋಗ್ತಿರುವಂತಹ ಸ್ಪರ್ಧಿಗಳು ಅವ್ರ ಮನೆ ಒಳಗಡೆ ಹೋದಾದ್ಮೇಲೆ ಬರುವಂತಹ ಸಂಕಷ್ಟ ಇರಬಹುದು, ಆ ಒಂದಷ್ಟು ಕಾಂಟ್ರವರ್ಸಿಗಳು ಹೊರಗೆ ಬರ್ ಬರುವಂತದ್ದು ಇರುತ್ತೆ. ಎಲ್ಲ ಪಬ್ಲಿಸಿಟಿಗೋಸ್ಕರ ಈ ರೀತಿ ಮಾಡ್ತಾರ ಅನ್ನುವಂಥದ್ದು ಪ್ರಶ್ನೆ ಕೂಡ ಇರುತ್ತೆ. ಆದ್ರೆ ಈ ಬಾರಿ Bigg boss ನಲ್ಲಿ ಯಾವ ರೀತಿ ಕಾಂಟ್ರವರ್ಸಿ ಇರುತ್ತಾ, ಮತ್ತೆ ಕನ್ನಡಕ್ಕೆ ಹೆಚ್ಚಿನದಾಗಿ ಒತ್ತು ಕೊಡುವಂತಹ ಕಿಚ್ಚ ಅವರು ಯಾವ ರೀತಿ ಸ್ಪರ್ಧಿಗಳನ್ನ ಅಲ್ಲಿ ನಡೆಸ್ಕೊಳ್ತಾರೆ, ಜೊತೆಗೆ ಸ್ಪರ್ಧಿಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಈ ಬಾರಿ ಹಾವಳಿ ಹೇಗಿರುತ್ತೆ ಅನ್ನುವಂಥದ್ದನ್ನೆಲ್ಲ ಕಾದ್ ನೋಡ್ಬೇಕಾಗಿದೆ Prabhu.
Okay, thank you Keerthi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.